Hi hello friends, welcome to Police Fighters YouTube channel. ಸ್ನೇಹಿತರೆ, ಹೊಸ ವಿದ್ಯಾರ್ಥಿಗಳೇನಾದರೂ ನಮ್ಮ ವೀಡಿಯೋಸ್ಗಳನ್ನು ನೋಡ್ತಾ ಇದ್ದರೆ ಆದಷ್ಟು ಬೇಗ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಪ್ರತಿನಿತ್ಯ ಅಪ್ಡೇಟ್ ಮಾಡುವಂಥ 6ನೇ ತರಗತಿಯಿಂದ 12ನೇ ತರಗತಿವರೆಗೆ ಇರುವಂಥ ಎಲ್ಲ ಸರ್ಕಾರಿ ಪಠ್ಯ ಪುಸ್ತಕಗಳಿಂದ ಇಂಪಾರ್ಟೆಂಟ್ ರಿಪೀಟೆಡ್ ಆದಂಥ ಪ್ರಶ್ನೆ ಪತ್ರಿಕೆಗಳ ಕಂಪ್ಲೀಟ್ ವಿಡಿಯೋ ಸರಣಿಯನ್ನು ಮಾಡ್ತಾ ಇದ್ದೀವಿ. ವಿದ್ಯಾರ್ಥಿಗಳು ಆದಷ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಮೊದಲನೇ ಪ್ರಶ್ನೆಯನ್ನು ನೋಡಿದ್ರೆ, ಭಾರತ ದೇಶದ ಜೊತೆ ಪ್ರಪ್ರಥಮವಾಗಿ ವ್ಯಾಪಾರ ಸಂಬಂಧವನ್ನು ಸ್ಥಾಪಿಸಿದಂಥ ದೇಶ ಯಾವುದು ಸ್ನೇಹಿತರೆ? ನಮ್ಮ ಭಾರತ ದೇಶದ ಜೊತೆಗೆ ಪ್ರಥಮವಾಗಿ ವ್ಯಾಪಾರ ಸಂಬಂಧವನ್ನು ಸ್ಥಾಪಿಸಿದಂಥ ದೇಶ ಯಾವುದು ಅಂತ ಪ್ರಶ್ನೆ ಆಗಿರುತ್ತೆ. ಸರಿಯಾದಂಥ ಉತ್ತರ ಆಪ್ಷನ್ ಎ ಪೋರ್ಚುಗಲ್ ಸ್ನೇಹಿತರ, ಆಪ್ಷನ್ ಎ ಪೋರ್ಚುಗಲ್ ಸರಿಯಾದಂಥ ಉತ್ತರವಾಗಿರುತ್ತದೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ರಾಬರ್ಟ್ ಸಿವಿಲ್ ಅವರು ಬರೆದಂಥ ಎ ಫಾರ್ಗಾಟನ್ ಎಂಪೈರ್ ಎಂಬಂಥ ಈ ಒಂದು ಪುಸ್ತಕವು ಯಾವ ಸಾಮ್ರಾಜ್ಯದ ಪತನದ ಬಗ್ಗೆ ವಿವರಿಸುತ್ತದೆ ಸ್ನೇಹಿತರೆ? ರಾಬರ್ಟ್ ಸಿವಿಲ್ ರವರು ಬರೆದಿರುವಂಥ ಎ ಫಾರ್ಗಾಟನ್ ಎಂಪೈರ್ ಎಂಬಂಥ ಪುಸ್ತಕವು ಯಾವ ಒಂದು ಸಾಮ್ರಾಜ್ಯದ ಪತನದ ಬಗ್ಗೆ ವಿವರಿಸುತ್ತದೆ ಅಂತ ನೋಡಿದ್ರೆ ಆಪ್ಷನ್ ಎ ವಿಜಯನಗರ ಸಾಮ್ರಾಜ್ಯ ಸ್ನೇಹಿತರ, ಆಪ್ಷನ್ ಎ ವಿಜಯನಗರ ಸಾಮ್ರಾಜ್ಯ ಸರಿಯಾದಂಥ ಉತ್ತರವಾಗಿರುತ್ತದೆ. ನೆಕ್ಸ್ಟ್ ಮೂರನೇ ಪ್ರಶ್ನೆಯನ್ನ ನೋಡಿದ್ರೆ, ಅಕ್ಬರ್ನ ಸಂಸ್ಥಾನ ಇದರಲ್ಲಿ ಇದ್ದಂಥ ನವರತ್ನಗಳಲ್ಲಿ ಒಬ್ಬನಾದಂಥ ತಾನ್ಸೇನ್ ಇಲ್ಲಿನ ಯಾವ ಒಂದು ಕಲೆಯ ವಿದ್ವಾಂಸನಾಗಿದ್ದನು ಸ್ನೇಹಿತರೆ? ಅಕ್ಬರ್ನ ಸಂಸ್ಥಾನದಲ್ಲಿ ಇದ್ದಂಥ ನವರತ್ನಗಳಲ್ಲಿ ಒಬ್ಬರಾದಂಥ ತಾನ್ಸೇನನು ಯಾವ ಒಂದು ಕಲೆಗೆ ಇವನು ಫೇಮಸ್ ಆಗಿದ್ದನು ಅಂತ ಇಲ್ಲಿ ಪ್ರಶ್ನೆ ಕೂಡ ಆಗಿರುತ್ತದೆ. ಸರಿಯಾದಂಥ ಉತ್ತರ ಆಪ್ಷನ್ ಸಿ ಸಂಗೀತ ಸ್ನೇಹಿತರ, ಆಪ್ಷನ್ ಸಿ ಇವರು ಸಂಗೀತದಲ್ಲಿ ಫೇಮಸ್ ಆಗಿರ್ತಾರೆ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆಯನ್ನ ನೋಡಿದ್ರೆ, ಹಲ್ಮಿಡಿ ಶಾಸನ ಗೊತ್ತಿರುವಂಥ ಅತ್ಯಂತ ಪುರಾತನ ಒಂದು ಕನ್ನಡ ಶಾಸನ ಕೂಡ ಆಗಿರುತ್ತದೆ. ಇದು ಒಂದು ಪತ್ತೆಯಾದಂಥ ಸ್ಥಳ ಯಾವುದು ಅಂತ ಪ್ರಶ್ನೆ ಆಗಿರುತ್ತೆ ಸ್ನೇಹಿತರೆ. ಹಲ್ಮಿಡಿ ಶಾಸನ ಯಾವ ಒಂದು ಜಿಲ್ಲೆಯಲ್ಲಿ ಯಾವ ಒಂದು ಪ್ಲೇಸಿನಲ್ಲಿ ಪತ್ತೆಯಾಗಿದೆ ಅಂತ ಪ್ರಶ್ನೆ ಕೂಡ ಆಗಿರುತ್ತದೆ ಸ್ನೇಹಿತರೆ. ಸರಿಯಾದಂಥ ಉತ್ತರ ಆಪ್ಷನ್ ಡಿ ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಹಲ್ಮಿಡಿ ಎಂಬಂಥ ಗ್ರಾಮದಲ್ಲಿ ಇದು ಪತ್ತೆಯಾಗಿರುತ್ತೆ. ಆಪ್ಷನ್ ಡಿ ಸರಿಯಾದಂಥ ಉತ್ತರ ಕೂಡ ಆಗಿರುತ್ತದೆ. ನೆಕ್ಸ್ಟ್ ಐದನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಆಯುರ್ವೇದದ ಮೂಲತಃ ಹುಟ್ಟಿಕೊಂಡದ್ದು ಯಾವುದು ಸ್ನೇಹಿತರೆ? ಆಯುರ್ವೇದದ ಒಂದು ಮೂಲತಃ ಹುಟ್ಟಿಕೊಂಡಿರುವಂಥದ್ದು ಯಾವುದು ಅಂತ ಪ್ರಶ್ನೆ ಆಗಿದೆ. ಸರಿಯಾದಂಥ ಉತ್ತರ ಇದು ಅಥರ್ವರ್ಣ ವೇದದಿಂದ ಹುಟ್ಟಿರುತ್ತದೆ. ಆಪ್ಷನ್ ಬಿ, ಇದೊಂದು ಅಥರ್ವರ್ಣ ವೇದದಿಂದ ಆಪ್ಷನ್ ಬಿ ಇಂದ ಹುಟ್ಟಿರುತ್ತದೆ. ನೆಕ್ಸ್ಟ್ ಆರನೇ ಪ್ರಶ್ನೆಯನ್ನ ನೋಡಿದ್ರೆ, ಏಷ್ಯಾದ ಬೆಳಕು ಎಂದು ಇವರನ್ನ ಕರೆಯುತ್ತಾರೆ ಸ್ನೇಹಿತರೆ. ಏಷ್ಯಾದ ಬೆಳಕು ಎಂದು ಯಾರನ್ನ ಕರೆಯಲಾಗುತ್ತದೆ ಅಂತ ನೋಡಿದ್ರೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ ಬುದ್ಧರನ್ನು, ಆಪ್ಷನ್ ಬಿ ಬುದ್ಧನನ್ನು ಏಷ್ಯಾದ ಬೆಳಕು ಎಂದು ಕರೆಯಲಾಗುತ್ತದೆ. ನೆಕ್ಸ್ಟ್ ಏಳನೇ ಪ್ರಶ್ನೆ, ಶಾತವಾಹನರ ರಾಜಧಾನಿ ಯಾವುದು? ಶಾತವಾಹನರ ರಾಜಧಾನಿ ಯಾವುದು ಅಂತ ಪ್ರಶ್ನೆ ಆಗಿರುತ್ತದೆ. ಸ್ನೇಹಿತರೆ, ಶಾತವಾಹನರ ರಾಜಧಾನಿ ಆಪ್ಷನ್ ಡಿ ಪ್ರತಿಷ್ಠಾನ ಅಥವಾ ಪೈತಾನ. ಸ್ನೇಹಿತರೆ, ಆಪ್ಷನ್ ಡಿ ಪ್ರತಿಷ್ಠಾನ ಅಥವಾ ಪೈತಾನ ಎಂದು ಕರೆಯಲಾಗುತ್ತದೆ. ನೆಕ್ಸ್ಟ್ ಎಂಟನೇ ಪ್ರಶ್ನೆಯನ್ನ ನೋಡಿದ್ರೆ, ಹುಮಾಯೂನನ ಗೋರಿ ಎಲ್ಲಿ ಇರುವುದು? ಸ್ನೇಹಿತರೆ, ಹುಮಾಯೂನನ ಗೋರಿ ಎಲ್ಲಿ ಕಾಣಬಹುದಾಗಿದೆ ಅಂತ ಪ್ರಶ್ನೆ ಆಗಿದೆ. ಸರಿಯಾದಂಥ ಉತ್ತರ ಆಪ್ಷನ್ ಸಿ ದೆಹಲಿಯಲ್ಲಿ. ಸ್ನೇಹಿತರೆ, ಆಪ್ಷನ್ ಸಿ ದೆಹಲಿಯಲ್ಲಿ ನಾವು ಹುಮಾಯೂನನ ಗೋರಿಯನ್ನು ಕೂಡ ಕಾಣಬಹುದಾಗಿರುತ್ತದೆ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ಈ ಕೆಳಗಿನ ಯಾವ ಪುಸ್ತಕವನ್ನು ಕೃಷ್ಣ ದೇವರಾಯ ವಿಜಯನಗರದ ರಾಜರಾದಂಥ ಕೃಷ್ಣ ದೇವರಾಯನು ಬರೆದಿರುವುದಿಲ್ಲ? ಸ್ನೇಹಿತರ, ಪ್ರಶ್ನೆಯನ್ನ ನೀವು ಕ್ಲೀನಾಗಿ ಗಮನಿಸಬೇಕಾಗುತ್ತೆ. ಬರೆದಿರುವುದಿಲ್ಲ ಅಂತ ಪ್ರಶ್ನೆ ಕೂಡ ಆಗಿರುತ್ತೆ. ಬರೆದಿರುವುದಿಲ್ಲ ಅಂತ ನೋಡಿದ್ರೆ ಇಲ್ಲಿ ಆಪ್ಷನ್ ಅಮುಕ್ತ ಮೌಲ್ಯದ, ಜಾಂಬವತಿ ಕಲ್ಯಾಣ, ಗದುಗಿನ ಭಾರತ ಮತ್ತು ರಸಮಂಜರಿ ಇವಿಷ್ಟು ಕೂಡ ಆಪ್ಷನ್ಸ್ಗಳನ್ನು ನೀಡಲಾಗಿದೆ. ಇದರಲ್ಲಿ ಅವರು ಯಾವುದನ್ನ ಬರೆದಿಲ್ಲ ಅಂತ ನೋಡೋದಾದ್ರೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ ಗದುಗಿನ ಭಾರತ. ಆಪ್ಷನ್ ಸಿ ಗದುಗಿನ ಭಾರತ ಸರಿಯಾದಂಥ ಉತ್ತರವಾಗಿರುತ್ತದೆ. ನೆಕ್ಸ್ಟ್ ಅಮುಕ್ತ ಮೌಲ್ಯದ, ಜಾಂಬವತಿ ಕಲ್ಯಾಣ ಮತ್ತು ರಸಮಂಜರಿ ಇವು ಮೂರನ್ನು ಕೂಡ ವಿಜಯನಗರದ ಅರಸರಾದಂಥ ಕೃಷ್ಣ ದೇವರಾಯರವರು ಬರೆದಿರ್ತಾರೆ. ಆದರೆ ಗದುಗಿನ ಭಾರತ ಇವರು ಬರೆದಿರೋದಿಲ್ಲ. ಹಾಗಾಗಿ ಆಪ್ಷನ್ ಸಿ ಸರಿಯಾದಂಥ ಉತ್ತರವಾಗಿರುತ್ತದೆ. ನೆಕ್ಸ್ಟ್ 10ನೇ ಪ್ರಶ್ನೆ, ಯಾವ ಅಧಿವೇಶನದಲ್ಲಿ ಕಾಂಗ್ರೆಸ್ ತನ್ನ ಗುರಿ ಪೂರ್ಣ ಸ್ವರಾಜ್ವೆಂದು ಘೋಷಿಸಿತು? ಸ್ನೇಹಿತರೆ, ಯಾವ ಒಂದು ಕಾಂಗ್ರೆಸ್ ಅಧಿವೇಶನದಲ್ಲಿ ಸಂಪೂರ್ಣ ಒಂದು ಪೂರ್ಣ ಸ್ವರಾಜ್ ಎಂಬಂತ ಈ ಒಂದು ಘೋಷಣೆಯನ್ನ ಕೂಗಿತು ಅಂತ ಪ್ರಶ್ನೆ ಕೂಡ ಆಗಿರುತ್ತೆ. ಸರಿಯಾದಂಥ ಉತ್ತರ ಆಪ್ಷನ್ ಎ ಲಾಹೋರ್ ಕಾಂಗ್ರೆಸ್ ಅಧಿವೇಶನ. ಆಪ್ಷನ್ ಎ ಲಾಹೋರ್ ಕಾಂಗ್ರೆಸ್ ಅಧಿವೇಶನ 1929, ಆಪ್ಷನ್ ಎ ಸರಿಯಾದಂಥ ಉತ್ತರ ಕೂಡ ಆಗಿರುತ್ತದೆ. ನೆಕ್ಸ್ಟ್ 11ನೇ ಪ್ರಶ್ನೆ, 1930ರಲ್ಲಿ ಮಹಾತ್ಮ ಗಾಂಧೀಜಿಯವರು ನಾಗರಿಕ ಅಸಹಾಯಕ ಆಂದೋಲನವನ್ನು ಇಲ್ಲಿಂದ ಆರಂಭಿಸಿದರು. ಸ್ನೇಹಿತರೆ, 1930ರಲ್ಲಿ ಮಹಾತ್ಮ ಗಾಂಧೀಜಿಯವರು ನಾಗರಿಕ ಅಸಹಾಯಕ ಆಂದೋಲನವನ್ನು ಇಲ್ಲಿಂದ ಆರಂಭಿಸಿದರು ಅಂತ ಪ್ರಶ್ನೆ ಕೂಡ ಆಗಿರುತ್ತೆ. ಸ್ನೇಹಿತರೆ, ಇವರು ಎಲ್ಲಿಂದ ಆರಂಭಿಸಿದರು ಅಂತ ಪ್ರಶ್ನೆ ಆಗಿರುತ್ತೆ. ಎಲ್ಲಿಂದ ಅಂತ ನೋಡಿದ್ರೆ ಸರಿಯಾದಂಥ ಉತ್ತರ ಆಪ್ಷನ್ ಡಿ ಸಬರಮತಿಯಿಂದ. ಸ್ನೇಹಿತರು, ಆಪ್ಷನ್ ಡಿ ಸಬರಮತಿಯಿಂದ ಇವರು ಅಸಹಾಯಕ ಆಂದೋಲನವನ್ನು ಸ್ಟಾರ್ಟ್ ಮಾಡ್ತಾರೆ ಸ್ನೇಹಿತರೆ. ನೆಕ್ಸ್ಟ್ ಇವರು ಏನು ಮಾಡ್ತಾರೆ ಅಂತಂದರೆ ಒಟ್ಟು 78 ಜನ ಅನುಯಾಯಿಗಳೊಂದಿಗೆ ಈ ಒಂದು ಆಂದೋಲನವನ್ನು ಸ್ಟಾರ್ಟ್ ಮಾಡ್ತಾರೆ. ಒಟ್ಟು 241 ಮೈಲಿಗಳು ಇವರು ನಡೀತಾರೆ. ನೆಕ್ಸ್ಟ್ 12ನೇ ಪ್ರಶ್ನೆ ಕಡೆಗೆ ಬರೋದಾದರೆ, ವೈದಿಕ ಜನರು ಪ್ರಪ್ರಥಮವಾಗಿ ಬಳಸಿದಂಥ ಲೋಹ ಯಾವುದು? ವೈದಿಕ ಜನರು ಪ್ರಪ್ರಥಮವಾಗಿ ಬಳಸಿದಂಥ ಲೋಹ ಯಾವುದು ಅಂತ ಪ್ರಶ್ನೆ ಆಗಿರುತ್ತೆ. ಸ್ನೇಹಿತರೆ, ಸರಿಯಾದಂಥ ಉತ್ತರ ಆಪ್ಷನ್ ಬಿ ತಾಮ್ರ. ಆಪ್ಷನ್ ಬಿ ತಾಮ್ರ ಸರಿಯಾದಂಥ ಉತ್ತರವಾಗಿರುತ್ತದೆ. ನೆಕ್ಸ್ಟ್ 13ನೇ ಪ್ರಶ್ನೆ, ಮಾರ್ಚ್ 18 1792ರಂದು ಸಹಿ ಮಾಡಿದಂಥ ಶ್ರೀರಂಗಪಟ್ಟಣ ಒಪ್ಪಂದ ಕೊನೆಗೊಳಿಸಿದ್ದು ಯಾವ ಒಂದು ಆಂಗ್ಲೋ ಮೈಸೂರು ಯುದ್ಧದಿಂದ ಅಂತ ಪ್ರಶ್ನೆ ಆಗಿರುತ್ತೆ. ಸ್ನೇಹಿತರೆ, ಯಾವ ಒಂದು ಆಂಗ್ಲೋ ಮೈಸೂರು ಯುದ್ಧ ಶ್ರೀರಂಗಪಟ್ಟಣ ಒಪ್ಪಂದದಿಂದ ಕೊನೆಗೊಂಡಿರುತ್ತದೆ ಅಂತ ಪ್ರಶ್ನೆ ಆಗಿದೆ. ಸರಿಯಾದಂಥ ಉತ್ತರವನ್ನು ನೋಡಿದ್ರೆ ಆಪ್ಷನ್ ಡಿ ಮೂರನೇ ಆಂಗ್ಲೋ ಮೈಸೂರು ಯುದ್ಧ. ಆಪ್ಷನ್ ಡಿ ಮೂರನೇ ಆಂಗ್ಲೋ ಮೈಸೂರು ಯುದ್ಧ. ಮೂರನೇ ಆಂಗ್ಲೋ ಮೈಸೂರು ಯುದ್ಧ ಸರಿಯಾದಂಥ ಉತ್ತರ ಕೂಡ ಆಗಿರುತ್ತದೆ. ನೆಕ್ಸ್ಟ್ 14ನೇ ಪ್ರಶ್ನೆ, ಇಲ್ಲಿಯ ಯುನೆಸ್ಕೋ ವಿಶ್ವ ಪಾರಂಪರಿಕ ತಾಣಗಳಲ್ಲಿ ಯಾವುದು ಮೊಘಲ್ ರಾಜರುಗಳಿಂದ ನಿರ್ಮಿತವಾಗಿಲ್ಲ ಸ್ನೇಹಿತರೆ ಅಂತ ಇಲ್ಲಿ ಆಪ್ಷನ್ ಕೊಟ್ಟಿರುವಂಥ ಆಪ್ಷನ್ಸ್ಗಳಲ್ಲಿ ಯಾವ ಯುನೆಸ್ಕೋ ಪಾರಂಪರಿಕ ಪಟ್ಟಿಗೆ ಸೇರಿರುವಂಥ ಒಂದು ಪ್ರೇಕ್ಷಣೀಯ ಸ್ಥಳ ಮೊಘಲ್ ಅರಸರಿಂದ ಅಥವಾ ಮೊಘಲ್ ರಾಜರಿಂದ ನಿರ್ಮಿತವಾಗಿಲ್ಲ ಅಂತ ಪ್ರಶ್ನೆ ಆಗಿರುತ್ತೆ. ಸ್ನೇಹಿತರೆ, ಸರಿಯಾದಂಥ ಉತ್ತರ ಆಪ್ಷನ್ ಎ ಕುತುಬ್ ಮಿನಾರ್ ಆಗಿರಲ್ಲ. ಕುತುಬ್ ಮಿನಾರನ್ನು ಹೊರತುಪಡಿಸಿ ತಾಜ್ ಮಹಲ್, ಫತೇಪುರ್ ಸಿಕ್ರಿ ಮತ್ತು ಕೆಂಪು ಕೋಟೆ ಇವಿಷ್ಟು ಮೂರು ಕೂಡ ಮೊಘಲ್ ಅರಸರಿಂದ ಆಗಿದ್ರೆ ಕುತುಬ್ ಮಿನಾರ್ ಇದು ದೆಹಲಿ ಸುಲ್ತಾನರಿಗೆ ಸಂಬಂಧಪಟ್ಟಿರುತ್ತದೆ. ನೆಕ್ಸ್ಟ್ 15ನೇ ಪ್ರಶ್ನೆಯನ್ನ ನೋಡಿದ್ರೆ, ಗಾಂಧಾರ ಕಲೆಯನ್ನು ಇವರ ಆಳ್ವಿಕೆಯಲ್ಲಿ ಪರಿಚಯಿಸಲಾಯಿತು. ಗಾಂಧಾರ ಕಲೆಯನ್ನು ಇವರ ಒಂದು ಆಳ್ವಿಕೆಯಲ್ಲಿ ಪರಿಚಯಿಸಲಾಯಿತು ಅಂತ ಪ್ರಶ್ನೆ ಆಗಿರುತ್ತೆ. ಸರಿಯಾದಂಥ ಉತ್ತರ ಆಪ್ಷನ್ ಸಿ ಕುಶಾನರ ದೊರೆಯಾದಂಥ ಕಾನಿಷ್ಕರವರು ಈ ಒಂದು ಗಾಂಧಾರ ಕಲೆಯ ಪರಿಚಯಿಸಿದವರು ಆಗಿರ್ತಾರೆ. ಆಪ್ಷನ್ ಸಿ ಸರಿಯಾದಂಥ ಉತ್ತರವಾಗಿರುತ್ತದೆ. ನೆಕ್ಸ್ಟ್ 16ನೇ ಪ್ರಶ್ನೆ, ಗಾಂಧಿ ಇರ್ವಿನ್ ಒಪ್ಪಂದ ನಡೆದಂಥ ವರ್ಷ ಯಾವುದು? ಗಾಂಧಿ ಮತ್ತು ಇರ್ವಿನ್ ಈ ಒಂದು ಒಪ್ಪಂದ ನಡೆದಂಥ ವರ್ಷ ಯಾವುದು ಅಂತ ಪ್ರಶ್ನೆ ಆಗಿರುತ್ತೆ. ಸ್ನೇಹಿತರೆ, ಮಹಾತ್ಮ ಗಾಂಧೀಜಿಯವರು ಮತ್ತು ಲಾರ್ಡ್ ಇರ್ವಿನ್ ರವರ ನಡುವೆ ನಡೆದಂಥ ಈ ಒಂದು ಒಪ್ಪಂದ ಆಪ್ಷನ್ ಬಿ ಮಾರ್ಚ್ 5 1931. ಸ್ನೇಹಿತರ, ಆಪ್ಷನ್ ಬಿ ಮಾರ್ಚ್ 5 1931ರಂದು ಈ ಒಂದು ಗಾಂಧಿ ಇರ್ವಿನ್ ಒಪ್ಪಂದ ಕೂಡ ಜರುಗಿರುತ್ತದೆ. ನೆಕ್ಸ್ಟ್ 17ನೇ ಪ್ರಶ್ನೆ, ಈ ಕೆಳಗಿನ ಕಾಯ್ದೆಗಳಲ್ಲಿ ಒಂದನ್ನು ಕಪ್ಪು ಕಾಯ್ದೆ ಎಂದು ಕರೆಯಲಾಗಿದೆ. ಸ್ನೇಹಿತರೆ, ಇದು ತುಂಬ ಇಂಪಾರ್ಟೆಂಟ್ ಆದಂಥ ಪ್ರಶ್ನೆ ಆಗಿರುತ್ತೆ. ಇದು ಅತಿ ಹೆಚ್ಚು ರಿಪೀಟೆಡ್ ಆಗಿರುವಂಥ ಪ್ರಶ್ನೆ ಕೂಡ ಆಗಿರುತ್ತೆ. ಈ ಕೆಳಗಿನ ಯಾವ ಒಂದು ಕಾಯ್ದೆಯನ್ನು ಕಪ್ಪು ಕಾಯ್ದೆ ಎಂದು ಕರೆಯಲಾಯಿತು ಅಂತ ಪ್ರಶ್ನೆ ಆಗಿರುತ್ತೆ. ಸರಿಯಾದಂಥ ಉತ್ತರ ಆಪ್ಷನ್ ಡಿ ರೌಲತ್ ಕಾಯ್ದೆ. ರೌಲತ್ ಕಾಯ್ದೆ 1919ರಂದು ಬಂದಂಥ ಒಂದು ರೌಲತ್ ಕಾಯ್ದೆ ಕೂಡ ಆಗಿರುತ್ತೆ, ಅಥವಾ ಇದನ್ನು ಮಾಂಟೆಗೋ ಚೇಮ್ಸ್ಫರ್ಡ್ ಕಾಯ್ದೆ ಅಂತಲೂ ಕೂಡ ಕರೆಯಲಾಗುತ್ತದೆ. ನೆಕ್ಸ್ಟ್ 18ನೇ ಪ್ರಶ್ನೆ, ಕೆಳಗಿನ ಅರಸರಲ್ಲಿ ಯಾವ ಅರಸನ ಆಡಳಿತ ವ್ಯವಸ್ಥೆಯಲ್ಲಿ ಕಲ್ಯಾಣ ರಾಜ್ಯದ ಆರಂಭಿಕ ಪರಿಕಲ್ಪನೆಯನ್ನು ಪ್ರತಿಬಿಂಬಿತವಾಗಿತ್ತು? ಸ್ನೇಹಿತರೆ, ಈ ಕೆಳಗಿನ ಯಾವ ಒಬ್ಬ ರಾಜನ ಆಡಳಿತದಲ್ಲಿ ಕಲ್ಯಾಣ ರಾಜ್ಯದ ಒಂದು ಆರಂಭಿಕ ಪರಿಕಲ್ಪನೆಯನ್ನು ಇಲ್ಲಿ ನೀಡಲಾಗಿತ್ತು ಅಂತ ಪ್ರಶ್ನೆ ಕೂಡ ಆಗಿರುತ್ತೆ. ಕಲ್ಯಾಣ ರಾಜ್ಯದ ಪರಿಕಲ್ಪನೆಯನ್ನು ಆಪ್ಷನ್ ಸಿ ಅಶೋಕನ ಕಾಲದಲ್ಲಿತ್ತು ಸ್ನೇಹಿತರು. ಆಪ್ಷನ್ ಸಿ ಅಶೋಕನ ಕಾಲದಲ್ಲಿ ಕಲ್ಯಾಣ ರಾಜ್ಯದ ಪರಿಕಲ್ಪನೆ ಕೂಡ ಇರುತ್ತದೆ. ನೆಕ್ಸ್ಟ್ 19ನೇ ಪ್ರಶ್ನೆ, ಈ ಕೆಳಗಿನ ವ್ಯಕ್ತಿಯು 1857ರ ದಂಗೆಗೆ ಸಂಬಂಧಿಸಿಲ್ಲ ಸ್ನೇಹಿತರೆ. ಈ ಕೆಳಗಿನ ವ್ಯಕ್ತಿಯು 1857ರ ಸಿಪಾಯಿ ದಂಗೆಗೆ ಸಂಬಂಧಿಸಿಲ್ಲ ಅಂತ ನೋಡಿದ್ರೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ ಭಗತ್ ಸಿಂಗ್ ಸ್ನೇಹಿತರ. ಭಗತ್ ಸಿಂಗ್ರನ್ನ ಹೊರತುಪಡಿಸಿ ಇನ್ನು ಲಕ್ಷ್ಮೀಬಾಯಿ, ನಾನಾ ಸಾಹೇಬ್ ಮತ್ತು ತಾತ್ಯಾ ಟೋಪಿ ಇವರು ಮೂರು ಜನ ಕೂಡ 1857ರ ಸಿಪಾಯಿ ದಂಗೆಗೆ ಸಂಬಂಧಪಟ್ಟಂಥ ಕೆಲವು ನಾಯಕರುಗಳು ಕೂಡ ಆಗಿರ್ತಾರೆ. ನೆಕ್ಸ್ಟ್ 19ನೇ ಪ್ರಶ್ನೆ ಆಯ್ತು. ಈಗ 20ನೇ ಪ್ರಶ್ನೆ, ಅಲಿಘರ್ ಚಳುವಳಿ ಆರಂಭಿಸಿದವರು ಯಾರು ಸ್ನೇಹಿತರೆ? ಅಲಿಘರ್ ಚಳುವಳಿಯನ್ನು ಆರಂಭಿಸಿದವರು ಯಾರು ಅಂತ ಪ್ರಶ್ನೆ ಆಗಿರುತ್ತೆ. ಸರಿಯಾದಂಥ ಉತ್ತರ ಆಪ್ಷನ್ ಸಿ ಸರ್ ಸೈಯದ್ ಅಹಮದ್ ಖಾನ್ ಸ್ನೇಹಿತರ. ಆಪ್ಷನ್ ಸಿ ಸರ್ ಸೈಯದ್ ಅಹಮದ್ ಖಾನ್ ರವರು 1875ರಂದು ಈ ಒಂದು ಅಲಿಘರ್ ಚಳುವಳಿಯನ್ನು ಕೂಡ ಆರಂಭಿಸಿದವರು ಆಗಿರ್ತಾರೆ. ನೆಕ್ಸ್ಟ್ 21ನೇ ಪ್ರಶ್ನೆ, ಖಾಯಂ ಜಮೀನ್ದಾರಿ ಪದ್ಧತಿಯನ್ನು ಜಾರಿಗೆ ತಂದವರು ಯಾರು? ಖಾಯಂ ಜಮೀನ್ದಾರಿ ಪದ್ಧತಿಯನ್ನು ಜಾರಿಗೆ ತಂದವರು ಯಾರು ಅಂತ ನೋಡಿದ್ರೆ ಆಪ್ಷನ್ ಬಿ ಲಾರ್ಡ್ ಕಾರ್ನ್ವಾಲಿಸ್ ಸ್ನೇಹಿತರ. ಆಪ್ಷನ್ ಬಿ ಲಾರ್ಡ್ ಕಾರ್ನ್ವಾಲಿಸ್ ರವರು 1793ರಂದು ಈ ಒಂದು ಖಾಯಂ ಜಮೀನ್ದಾರಿ ಪದ್ಧತಿಯನ್ನು ಕೂಡ ಜಾರಿಗೆ ತಂದಿರ್ತಾರೆ. ನೆಕ್ಸ್ಟ್ 22ನೇ ಪ್ರಶ್ನೆ, ಭಾರತದಲ್ಲಿ ಪ್ರಥಮ ಬಾರಿಗೆ ಸಾಂಕೇತಿಕ ಅಂತಂದರೆ ಟೋಕನ್ ನಾಣ್ಯಗಳ ಪದ್ಧತಿಯನ್ನು ಜಾರಿಗೆ ತಂದವರು ಯಾರು ಸ್ನೇಹಿತರೆ? ಭಾರತದಲ್ಲಿ ಮೊದಲ ಬಾರಿಗೆ ಸಾಂಕೇತಿಕ ಟೋಕನ್ ನಾಣ್ಯಗಳ ಪದ್ಧತಿಯನ್ನು ಜಾರಿಗೆ ತಂದವರು ಯಾರು ಅಂತ ಪ್ರಶ್ನೆ ಆಗಿರುತ್ತದೆ. ಸರಿಯಾದಂಥ ಉತ್ತರ option A Muhammad bin Tughlaq. Option A Muhammad bin Tughlaq ಸರಿಯಾದಂಥ ಉತ್ತರವಾಗಿರುತ್ತದೆ. ನೆಕ್ಸ್ಟ್ 23ನೇ ಪ್ರಶ್ನೆ, ಬನವಾಸಿಯು ಯಾರ ಒಂದು ರಾಜಧಾನಿಯಾಗಿತ್ತು? ಬನವಾಸಿಯು ಯಾವ ರಾಜರ ರಾಜಧಾನಿಯಾಗಿತ್ತು ಅಂತ ಪ್ರಶ್ನೆ ಆಗಿದೆ. ಸರಿಯಾದಂಥ ಉತ್ತರ ಆಪ್ಷನ್ ಸಿ ಕದಂಬರು ಸ್ನೇಹಿತರ. ಆಪ್ಷನ್ ಸಿ ಕದಂಬರು, ಬನವಾಸಿಯ ಕದಂಬರೆಂದೇ ಇವರು ಫೇಮಸ್ ಕೂಡ ಆಗಿರ್ತಾರೆ. ಪ್ರಮುಖವಾಗಿ ನೀವು ರಾಜಮನೆತನಗಳು, ಪ್ರಮುಖ ಅವರಿಗೆ ಇದ್ದಂಥ ಬಿರುದುಗಳು, ಅವರ ಒಂದು ರಾಜ ಲಾಂಛನಗಳು, ಇದನ್ನು ನೀವು ಜ್ಞಾಪನದಲ್ಲಿ ಇಟ್ಕೊಂಡಿರ್ಬೇಕಾಗತ್ತೆ. ಮತ್ತು ಅವರ ನಡುವೆ ಪ್ರಮುಖವಾಗಿ ನಡೆದಂಥ ಯುದ್ಧಗಳನ್ನು ಕೂಡ ನೀವು ಜ್ಞಾಪನ ಇಟ್ಕೋಬೇಕಾಗತ್ತೆ. ಅದರದೇ ಆದಂಥ ಒಂದು ಸಪರೇಟ್ ವಿಡಿಯೋನು ಕೂಡ ಮಾಡಿದ್ದೀನಿ. ಡಿಸ್ಕ್ರಿಪ್ಷನಲ್ಲಿ ಆ ಒಂದು ವಿಡಿಯೋ ಲಿಂಕನ್ನು ಕೂಡ ಕೊಟ್ಟಿರ್ತೀನಿ. ವಿದ್ಯಾರ್ಥಿಗಳು ಅಲ್ಲಿ ಕ್ಲಿಕ್ ಮಾಡಿ ಆ ಒಂದು ವಿಡಿಯೋವನ್ನು ಕೂಡ ನೀವು ಚೆಕ್ ಮಾಡ್ಕೋಬಹುದಾಗಿರುತ್ತೆ. ನೆಕ್ಸ್ಟ್ 24ನೇ ಪ್ರಶ್ನೆ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಪ್ರಥಮ ಅಧ್ಯಕ್ಷಕರು ಯಾರು ಸ್ನೇಹಿತರೆ? ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಪ್ರಥಮ ಅಧ್ಯಕ್ಷಕರು ಯಾರು ಅಂತ ಪ್ರಶ್ನೆ ಕೂಡ ಆಗಿರುತ್ತದೆ. ಸರಿಯಾದಂಥ ಉತ್ತರ ಆಪ್ಷನ್ ಡಿ WC Banerjee ಸ್ನೇಹಿತರೆ. WC Banerjee ಅಥವಾ ಉಮೇಶ್ ಚಂದ್ರ ಬ್ಯಾನರ್ಜಿ ಆಗಿರುತ್ತೆ. ಈ ಒಂದು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ 1885ರಂದು ಮುಂಬೈಯಲ್ಲಿ ಸ್ಥಾಪನೆ ಕೂಡ ಆಗುತ್ತೆ. ಮೊದಲ ಒಂದು ಸಮ್ಮೇಳನ ಕೂಡ ಅಲ್ಲೇ ನಡೆಯುತ್ತೆ. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಒಂದು ಅಧಿವೇಶನ ಕೂಡ ಮೊದಲ ಅಧಿವೇಶನ ಅಲ್ಲೇ ನಡೆಯುತ್ತದೆ. WC Banerjee ಅಂತಂದರೆ ಉಮೇಶ್ ಚಂದ್ರ ಬ್ಯಾನರ್ಜಿ ಸರಿಯಾದಂಥ ಉತ್ತರವಾಗಿರುತ್ತೆ. ಇದನ್ನು ಸ್ಥಾಪನೆ ಮಾಡಿದವರು AO Hume. AO Hume ಸರಿಯಾದಂಥ ಉತ್ತರವಾಗಿರುತ್ತದೆ. ನೆಕ್ಸ್ಟ್ 25ನೇ ಪ್ರಶ್ನೆಯನ್ನು ನೋಡಿದ್ರೆ 1953ರಲ್ಲಿ ರಾಜ್ಯ ಪುನರ್ ಸಂಘಟನಾ ಆಯೋಗ ಇವರ ಒಂದು ಅಧ್ಯಕ್ಷತೆಯಲ್ಲಿ ನೇಮಕಗೊಂಡಿತು ಸ್ನೇಹಿತರೆ. 1953ರ ಪುನರ್ ಸಂಘಟನಾ ಆಯೋಗ ಇವರ ಒಂದು ಅಧ್ಯಕ್ಷತೆಯಲ್ಲಿ ನೇಮಕಗೊಂಡಿತು ಅಂತ ಪ್ರಶ್ನೆ ಕೂಡ ಆಗಿರುತ್ತೆ. ಸರಿಯಾದಂಥ ಉತ್ತರ ಆಪ್ಷನ್ ಬಿ ಫಜಲ್ ಆಲಿ ಆಯೋಗ ಸ್ನೇಹಿತರೆ. ಫಜಲ್ ಆಲಿ ಆಯೋಗ ಅಂತಲೂ ಕರೀತಾರೆ, ಅಥವಾ ನೀವು ಫಜಲ್ ಆಲಿ ಇವರು ಈ ಒಂದು ಅಧ್ಯಕ್ಷತೆಯನ್ನು ವಹಿಸಿದವರು ಕೂಡ ಆಗಿರ್ತಾರೆ. ನೆಕ್ಸ್ಟ್ 26ನೇ ಪ್ರಶ್ನೆಯನ್ನು ನೋಡಿದ್ರೆ ಯವನರಾಜ ಪ್ರತಿಷ್ಠಾಪನಾಚಾರ್ಯ ಎಂಬಂಥ ಬಿರುದನ್ನು ಹೊಂದಿದಂಥ ದೊರೆ ಯಾರು? ಯವನರಾಜ ಪ್ರತಿಷ್ಠಾಪನಾಚಾರ್ಯ ಎಂಬಂಥ ಬಿರುದನ್ನು ಹೊಂದಿದವರು ಯಾರು ಅಂತ ಪ್ರಶ್ನೆ ಆಗಿರುತ್ತೆ. ಸರಿಯಾದಂಥ ಉತ್ತರ ಆಪ್ಷನ್ ಸಿ ಕೃಷ್ಣದೇವರಾಯ ಸ್ನೇಹಿತರ. ಆಪ್ಷನ್ ಸಿ ಕೃಷ್ಣದೇವರಾಯ ಸರಿಯಾದಂಥ ಉತ್ತರವಾಗಿರುತ್ತದೆ. ನೆಕ್ಸ್ಟ್ 27ನೇ ಪ್ರಶ್ನೆ, ಗಾಂಧೀಜಿಯವರು ಯಾವ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸಿದರು ಸ್ನೇಹಿತರೆ? ಗಾಂಧೀಜಿಯವರು ಪ್ರಥಮವಾಗಿ ಒಂದು ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸಿದರು. ಆ ಒಂದು ಕಾಂಗ್ರೆಸ್ ಅಧಿವೇಶನ ಯಾವುದು ಅಂತಂದರೆ ಆಪ್ಷನ್ ಸಿ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನ 1924 ಸ್ನೇಹಿತರೆ. ಮೊಟ್ಟ ಮೊದಲ ಬಾರಿಗೆ ಗಾಂಧೀಜಿಯವರು ಕಾಂಗ್ರೆಸ್ನ ಒಂದು ಅಧ್ಯಕ್ಷತೆಯನ್ನು ವಹಿಸಿಕೊಂಡಂಥ ಒಂದು ಅಧಿವೇಶನ ಕೂಡ ಇದಾಗಿರುತ್ತದೆ. ನೆಕ್ಸ್ಟ್ 28ನೇ ಪ್ರಶ್ನೆ, ಈ ಕೆಳಗಿನವರಲ್ಲಿ ಯಾರನ್ನ ಇಂಡಿಯನ್ ಬಿಸ್ಮಾರ್ಕ್ ಎಂದು ಕರೆಯುತ್ತಾರೆ ಸ್ನೇಹಿತರೆ? ಇಂಡಿಯಾದ ಬಿಸ್ಮಾರ್ಕ್ ಎಂದು ಯಾರು ಫೇಮಸ್ ಆಗಿದ್ದಾರೆ ಅಂತ ಇಲ್ಲಿ ಪ್ರಶ್ನೆಯನ್ನು ಕೇಳಲಾಗಿದೆ. ಸರಿಯಾದಂಥ ಉತ್ತರ ಆಪ್ಷನ್ ಸಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಸ್ನೇಹಿತರ. ಆಪ್ಷನ್ ಸಿ ಸರ್ದಾರ್ ವಲ್ಲಭಾಯ್ ಪಟೇಲ್ ರವರಿಗೆ ನಮ್ಮ ಭಾರತದ ಇಂಡಿಯನ್ ಬಿಸ್ಮಾರ್ಕ್ ಎಂದು ಕೂಡ ಕರೆಯಲಾಗುತ್ತದೆ. ನೆಕ್ಸ್ಟ್ 29ನೇ ಪ್ರಶ್ನೆ, ವೇದಗಳಿಗೆ ಹಿಂತಿರುಗಿ ಎಂದು ಈ ಒಂದು ಘೋಷವಾಕ್ಯವನ್ನು ನೀಡಿದಂಥ ಸಮಾಜ ಸುಧಾರಕರು ಯಾರು ಅಂತ ಪ್ರಶ್ನೆ ಕೂಡ ಆಗಿರುತ್ತೆ. ವೇದಗಳಿಗೆ ಹಿಂತಿರುಗಿ ಎಂದು ಈ ಒಂದು ವಾಕ್ಯವನ್ನು ನೀಡಿದವರು ಯಾರು ಅಂತ ಪ್ರಶ್ನೆ ಆಗಿರುತ್ತೆ. ಸರಿಯಾದಂಥ ಉತ್ತರ ಆಪ್ಷನ್ ಸಿ ಆರ್ಯ ಸಮಾಜ. ಆರ್ಯ ಸಮಾಜದ ಸ್ಥಾಪಕರಾದಂಥ ಸ್ವಾಮಿ ದಯಾನಂದ ಸರಸ್ವತಿಯವರು ವೇದಗಳಿಗೆ ಹಿಂತಿರುಗಿ ಎಂದು ಈ ಒಂದು ಹೇಳಿಕೆಯನ್ನು ಕೂಡ ನೀಡುತ್ತಾರೆ. ಆಪ್ಷನ್ ಸಿ ಸರಿಯಾದಂಥ ಉತ್ತರವಾಗಿರುತ್ತೆ. ಈ ಒಂದು ಆರ್ಯ ಸಮಾಜವು 1875ರಂದು ಸ್ಥಾಪನೆ ಕೂಡ ಆಗಿರುತ್ತದೆ. ನೆಕ್ಸ್ಟ್ 30ನೇ ಪ್ರಶ್ನೆಯನ್ನು ನೋಡಿದ್ರೆ, ಕೋಲಾರದ ಚಿನ್ನದ ಗಣಿಗೆ ನೀರು ಮತ್ತು ವಿದ್ಯುತ್ ಶಕ್ತಿ ಪೂರೈಕೆ ಮಾಡಲು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತಿನ ಸ್ಥಾಪನೆಗೆ ಈ ಕೆಳಗಿನ ಯಾವ ಒಬ್ಬ ಒಡೆಯರ ಆಳ್ವಿಕೆಯ ಕಾಲದಲ್ಲಿ ಈ ಒಂದು ಸಾಧನೆಗಳಾಗಿದ್ದವು ಅಂತ ಪ್ರಶ್ನೆ ಆಗಿದೆ. ಸ್ನೇಹಿತರೆ, ಆ ಒಬ್ಬ ಒಡೆಯರು ಯಾರು ಅಂತ ಪ್ರಶ್ನೆ ಆಗಿದೆ. ಸರಿಯಾದಂಥ ಉತ್ತರ ಆಪ್ಷನ್ ಡಿ ನಾಲ್ವಡಿ ಕೃಷ್ಣರಾಜ ಒಡೆಯರ್. ಸ್ನೇಹಿತರೆ, ಆಪ್ಷನ್ ಡಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಸರಿಯಾದಂಥ ಉತ್ತರವಾಗಿರುತ್ತದೆ. ನೆಕ್ಸ್ಟ್ 31ನೇ ಪ್ರಶ್ನೆ, ಟಿಪ್ಪುವಿನ ಪತನದ ನಂತರ ಮೈಸೂರಿನ ಪ್ರದೇಶವನ್ನು ವಿಭಜಿಸುವ ಮತ್ತು ತಮ್ಮ ಪ್ರದೇಶಗಳಿಗೆ ಸೇರ್ಪಡೆಗೊಳಿಸಿಕೊಳ್ಳುವಂಥ ಒಂದು ಯೋಜನೆಯಲ್ಲಿ ಭಾಗಿಯಾಗಿದ್ದಂಥ ಒಂದು ಶಕ್ತಿಗಳು ಈ ಕೆಳಗಿನವರು ಯಾರು ಸೇರಿರಲಿಲ್ಲ? ಸ್ನೇಹಿತರೆ, ಟಿಪ್ಪುವಿನ ಮರಣದ ನಂತರ ಆ ಒಂದು ಮೈಸೂರು ಸಂಸ್ಥಾನವನ್ನು ಸೇರಿಸಿಕೊಳ್ಳಲು ಮುಂದಾಗಿ ಬಂದಂಥ ಕೆಲವು ರಾಜರು ಮತ್ತು ಅವರ ಒಂದು ರಾಜರ ಆಳ್ವಿಕೆಯನ್ನು ಕೂಡ ತಿಳಿಸಲಾಗಿರುತ್ತೆ. ಆ ಒಂದು ರಾಜರಲ್ಲಿ ಈ ಕೆಳಗಿನವರು ಯಾರು ಬಂದಿರಲಿಲ್ಲ ಅಂತ ಪ್ರಶ್ನೆ ಆಗಿದೆ. ಸರಿಯಾದಂಥ ಉತ್ತರ ಆಪ್ಷನ್ ಎ ಆರ್ಕಾಟಿನ ನವಾಬ. ಸ್ನೇಹಿತರ, ಆರ್ಕಾಟಿನ ನವಾಬರನ್ನ ಹೊರತುಪಡಿಸಿ ಹೈದರಾಬಾದಿನ ನಿಜಾಮರು, ಬ್ರಿಟಿಷರು ಮತ್ತು ಮರಾಠರು ಇವರು ಮೂರು ಜನ ಕೂಡ ಬಂದಿರುತ್ತಾರೆ. ನೆಕ್ಸ್ಟ್ 32ನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವ ಸೂಫಿ ಸಂತರು ಅಜ್ಮೀರ್ನೊಂದಿಗೆ ಸಂಬಂಧಿಸಿದ್ದಾರೆ? ಸ್ನೇಹಿತರೆ, ಇದು ಕೂಡ ತುಂಬ ಇಂಪಾರ್ಟೆಂಟ್ ಆದಂಥ ಒಂದು ಪ್ರಶ್ನೆ ಆಗಿರುತ್ತದೆ. ಈ ಕೆಳಗಿನ ಯಾವ ಒಬ್ಬ ಸೂಫಿ ಸಂತರು ಅಜ್ಮೀರ್ನೊಂದಿಗೆ ಸಂಬಂಧಿಸಿದ್ದಾರೆ ಅಂತ ಪ್ರಶ್ನೆ ಆಗಿದೆ. ಸರಿಯಾದಂಥ ಉತ್ತರ ಆಪ್ಷನ್ ಬಿ ಮೊಹಿಮುದ್ದೀನ್ ಚಿಸ್ತಿ. ಸ್ನೇಹಿತರೆ, option B Moinuddin Chishti, option B ಸರಿಯಾದಂಥ ಉತ್ತರ ಕೂಡ ಆಗಿರುತ್ತದೆ. ನೆಕ್ಸ್ಟ್ 33ನೇ ಪ್ರಶ್ನೆ, ಕೆಳಗಿನ ಸಿಖ್ ಗುರುಗಳಲ್ಲಿ ಯಾರು ಹಿಂದಿನ ಗುರುಗಳ ಬೋಧನೆಗಳನ್ನು ಗುರುಗ್ರಂಥ ಸಾಹೇಬ ರೂಪದಲ್ಲಿ ಸಂಗ್ರಹಿಸಿದರು? ಸ್ನೇಹಿತರೆ, ಈ ಕೆಳಗಿನ ಯಾರು ಒಬ್ಬರು ತಮ್ಮ ಗುರುಗಳ ಒಂದು ಬೋಧನೆಗಳನ್ನು ಗುರುಗ್ರಂಥ ಸಾಹೇಬ ಎಂಬಂಥ ಗ್ರಂಥದ ರೂಪದಲ್ಲಿ ಸಂಗ್ರಹಿಸಿದರು ಅಂತ ಪ್ರಶ್ನೆ ಕೂಡ ಆಗಿರುತ್ತೆ. ಸರಿಯಾದಂಥ ಉತ್ತರ ಆಪ್ಷನ್ ಸಿ ಗುರು ಅರ್ಜುನ ದೇವರು. ಸ್ನೇಹಿತರ, ಆಪ್ಷನ್ ಸಿ ಗುರು ಅರ್ಜುನ್ ದೇವ ಸರಿಯಾದಂಥ ಉತ್ತರ ಕೂಡ ಆಗಿರುತ್ತದೆ. ನೆಕ್ಸ್ಟ್ 34ನೇ ಪ್ರಶ್ನೆ, ಮಧ್ಯಯುಗದ ಕಾಲದಲ್ಲಿ ಸಂಸ್ಕೃತದಲ್ಲಿ ರಚಿತವಾದಂಥ ಮೊದಲ ಐತಿಹಾಸಿಕ ಕೃತಿ ಯಾವುದು? ಸ್ನೇಹಿತರೆ, ಮಧ್ಯಯುಗದ ಕಾಲದಲ್ಲಿ ಸಂಸ್ಕೃತದಲ್ಲಿ ರಚಿತವಾದಂಥ ಮೊದಲ ಐತಿಹಾಸಿಕ ಕೃತಿ ಯಾವುದು ಅಂತ ನೋಡಿದ್ರೆ ಸರಿಯಾದಂಥ ಉತ್ತರ ಆಪ್ಷನ್ ಎ ರಾಜತರಂಗಿಣಿ. ಸ್ನೇಹಿತರ, ಆಪ್ಷನ್ ಎ ರಾಜತರಂಗಿಣಿ. ಇದನ್ನ ಬರೆದವರು ಯಾರು ಅಂತಂದ್ರೆ ಕಲ್ಹಣನ ರಾಜತರಂಗಿಣಿ. ಕಲ್ಹಣನ ರಾಜತರಂಗಿಣಿ ಇದಾಗಿರುತ್ತದೆ. ಆಪ್ಷನ್ ಎ ಸರಿಯಾದಂಥ ಉತ್ತರವಾಗಿರುತ್ತದೆ. ನೆಕ್ಸ್ಟ್ 35ನೇ ಪ್ರಶ್ನೆ, ಮಹಾವೀರ ವರ್ಧಮಾನ ಯಾರು ಸ್ನೇಹಿತರೆ? ಮಹಾವೀರ ವರ್ಧಮಾನ ಯಾರು ಅಂತ ಪ್ರಶ್ನೆ ಆಗಿರುತ್ತೆ. ಸರಿಯಾದಂಥ ಉತ್ತರ ಆಪ್ಷನ್ ಬಿ 24ನೇ ತೀರ್ಥಂಕರು. ಆಪ್ಷನ್ ಬಿ ಇವರು 24ನೇ ತೀರ್ಥಂಕರಾಗಿರ್ತಾರೆ. ಇವರು ಜೈನ ಧರ್ಮದ ಉದ್ಧಾರಕರು ಕೂಡ ಆಗಿರ್ತಾರೆ. ನೆಕ್ಸ್ಟ್ 36ನೇ ಪ್ರಶ್ನೆ, ಚೌರಿ ಚೌರ ಪ್ರಸಂಗದಿಂದಂತ ದಿಢೀರನೆ ಕೊನೆ ಆದಂಥ ಚಳುವಳಿ ಯಾವುದು ಸ್ನೇಹಿತರೆ? ಚೌರಿ ಚೌರ ಪ್ರಸಂಗದಿಂದ ದಿಢೀರನೆ ಕೊನೆ ಆದಂಥ ಒಂದು ಚಳುವಳಿ ಯಾವುದು ಅಂತ ಪ್ರಶ್ನೆ ಆಗಿರುತ್ತೆ. ಸರಿಯಾದಂಥ ಉತ್ತರ ಆಪ್ಷನ್ ಬಿ ಅಸಹಾಯಕ ಚಳುವಳಿ ಸ್ನೇಹಿತರೆ. ಆಪ್ಷನ್ ಬಿ ಅಸಹಾಯಕ ಚಳುವಳಿ ಸರಿಯಾದಂಥ ಉತ್ತರವಾಗಿರುತ್ತದೆ. ನೆಕ್ಸ್ಟ್ 37ನೇ ಪ್ರಶ್ನೆ, ಪೂರ್ಣ ಸ್ವರಾಜ್ಯವು ಕಾಂಗ್ರೆಸ್ನ ಒಂದು ಗುರಿ ಎಂದು ಘೋಷಿಸಿದಾಗ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದವರು ಯಾರು ಸ್ನೇಹಿತರೆ? ಪೂರ್ಣ ಸ್ವರಾಜ್ನ ಒಂದು ಅಧ್ಯಕ್ಷತೆಯನ್ನ ವಹಿಸಿದವರು ಯಾರು ಅಂತ ಪ್ರಶ್ನೆ ಆಗಿರುತ್ತೆ. ಇದು ಕೂಡ ಅಷ್ಟೇ ತುಂಬ ಇಂಪಾರ್ಟೆಂಟ್ ಆದಂಥ ಒಂದು ಪ್ರಶ್ನೆ ಕೂಡ ಆಗಿರುತ್ತದೆ ಸ್ನೇಹಿತರೆ. 37ನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ option C Jawaharlal Nehru. Option C Jawaharlal Nehru ಸರಿಯಾದಂಥ ಉತ್ತರವಾಗಿರುತ್ತದೆ. ನೆಕ್ಸ್ಟ್ 38ನೇ ಪ್ರಶ್ನೆ, ಕುತುಬ್ ಮಿನಾರ್ನನ್ನ ನಿರ್ಮಿಸಲು ಸಲುವಾಗಿ ತೊಡಗಿದ್ದಂಥ ಕುತುಬುದ್ದೀನ್ ಐಬಾಕ್, ಆದರೆ ಅದು ಅವನಿಂದ ಮುಗಿಸಲಾಗಿಲ್ಲ. ಆ ಒಂದು ಗೋಪುರವನ್ನ ರಚನೆ ಮಾಡಿ ಪೂರ್ಣಗೊಳಿಸಿದವರು ಯಾರು ಅಂತ ಪ್ರಶ್ನೆ ಆಗಿರುತ್ತೆ ಸ್ನೇಹಿತರೆ. ಅಂತಂದ್ರೆ ಕುತುಬ್ ಮಿನಾರ್ನ ಸ್ಟಾರ್ಟ್ ಮಾಡಿದ್ದು ಯಾರು ಅಂತಂದ್ರೆ ಕುತುಬುದ್ದೀನ್ ಐಬಾಕ್ ಆಗಿರ್ತಾರೆ. ಆದ್ರೆ ಈ ಒಂದು ಕುತುಬ್ ಮಿನಾರ್ನ ಪೂರ್ಣಗೊಳಿಸಿದವರು ಯಾರು ಅಂತ ಇಲ್ಲಿ ಪ್ರಶ್ನೆಯನ್ನ ಕೇಳಲಾಗಿರುತ್ತದೆ. ಸರಿಯಾದಂಥ ಉತ್ತರ option D Iltutmish. Option D Iltutmish ಇದನ್ನ ಕಂಪ್ಲೀಟ್ ಮಾಡಿದವ ರಾಜ ಆಗಿರ್ತಾನೆ. ನೆಕ್ಸ್ಟ್ 39ನೇ ಪ್ರಶ್ನೆ, ಕ್ರಿಸ್ತ ಶಕ 942ರಲ್ಲಿ 1942ರಲ್ಲಿ ಭಾರತವನ್ನ ಬಿಟ್ಟು ತೊಲಗಿ ಚಳುವಳಿ ಪ್ರಾರಂಭ ಮಾಡಿದಾಗ ವೈಸ್ರಾಯ್ ಆಗಿದ್ದವರು ಯಾರು ಸ್ನೇಹಿತರೆ? ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಅಂತಾನೂ ಕೂಡ ಕರೀತಾರೆ. ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಇದ್ದಾಗ ನಮ್ಮ ಭಾರತದ ವೈಸ್ರಾಯ್ ಯಾರಾಗಿದ್ರು ಅಂತ ಪ್ರಶ್ನೆ ಆಗಿರುತ್ತೆ. ಸರಿಯಾದಂಥ ಉತ್ತರ option B Lord Linlithgow. Option B Lord Linlithgow ಸರಿಯಾದಂಥ ಉತ್ತರ ಕೂಡ ಆಗಿರುತ್ತದೆ ಸ್ನೇಹಿತರೆ. 1905ರಂದು ಅಂತಂದರೆ 1905ರಂದು ಬಂಗಾಳದ ವಿಭಜನೆ ಆದಾಗ ಲಾರ್ಡ್ ಕರ್ಜನ್ ರವರು ಇರ್ತಾರೆ. ಲಾರ್ಡ್ ಕರ್ಜನ್ ರವರು ಇರ್ತಾರೆ. ನೆಕ್ಸ್ಟ್ 1927ರಂದು ಅಂತಂದರೆ ಸೈಮನ್ ಆಯೋಗ ಬಂದಾಗ 27, 28ರಲ್ಲಿ ಯಾರಿರ್ತಾರೆ ಅಂತಂದರೆ ಲಾರ್ಡ್ ಕಾರ್ನ್ವಾಲಿಸ್ ಇರ್ತಾರೆ. ಲಾರ್ಡ್ ಕಾರ್ನ್ವಾಲಿಸ್ ಇರ್ತಾರೆ. ಇದಿಷ್ಟು ಕೂಡ ನೀವು ಇಂಪಾರ್ಟೆಂಟ್ ಆಗಿ ತಿಳ್ಕೊಬೇಕಾದಂಥ ಮಾಹಿತಿ ಆಗಿರುತ್ತದೆ.
ನೆಕ್ಸ್ಟ್ 40ನೇ ಪ್ರಶ್ನೆ, ಭಾರತದಲ್ಲಿನ ಈ ಮುಂದೆ ಕಾಣಿಸಿರುವಂಥ ಯಾವ ದೇವಾಲಯವನ್ನು ಬ್ಲಾಕ್ ಪಗೋಡ ಎಂದು ಪರಿಗಣಿಸಲಾಗಿದೆ ಸ್ನೇಹಿತರೆ? ಯಾವ ಒಂದು ದೇವಾಲಯವನ್ನು ಬ್ಲಾಕ್ ಪಗೋಡ ಎಂದು ಪರಿಗಣಿಸಲಾಗಿದೆ ಅಂತ ನೋಡಿದ್ರೆ ಆಪ್ಷನ್ ಡಿ ಸೂರ್ಯ ದೇವಾಲಯ ಸ್ನೇಹಿತರೆ. ಸೂರ್ಯ ದೇವಾಲಯ, ಕೋನಾರ್ಕ್ನ ಸೂರ್ಯ ದೇವಾಲಯ ಆಪ್ಷನ್ ಡಿ ಸರಿಯಾದಂಥ ಉತ್ತರ ಕೂಡ ಆಗಿರುತ್ತದೆ. ನೆಕ್ಸ್ಟ್ 41ನೇ ಪ್ರಶ್ನೆ, ಕ್ವಿಟ್ ಇಂಡಿಯಾ ಚಳುವಳಿಯನ್ನು ಯಾವುದಕ್ಕೆ ಪ್ರತಿಯಾಗಿ ಆಯೋಜಿಸಲಾಯಿತು ಸ್ನೇಹಿತರೆ? ಕ್ವಿಟ್ ಇಂಡಿಯಾ ಚಳುವಳಿಯು ಯಾವುದರ ಒಂದು ಪ್ರತಿಯಾಗಿ ಆಯೋಜಿಸಲಾದಂಥ ಒಂದು ಚಳುವಳಿಯಾಗಿದೆ ಅಂತ ಪ್ರಶ್ನೆ ಆಗಿದೆ. ಸರಿಯಾದಂಥ ಉತ್ತರ ಆಪ್ಷನ್ ಸಿ ಕ್ರಿಪ್ಸ್ನ ಸಲಹೆ ಸ್ನೇಹಿತರೆ. ಆಪ್ಷನ್ ಸಿ ಕ್ರಿಪ್ಸ್ ಆಯೋಗ ಬಂದಾಗ ಅಥವಾ ಕ್ರಿಪ್ಸ್ನ ಸಲಹೆಗಳು ಬಂದಾಗ ಇದರ ಒಂದು ಆಪೋಸಿಟ್ ಆಗಿ ಮಾಡಲಾದಂಥ ಈ ಒಂದು ಕ್ವಿಟ್ ಇಂಡಿಯಾ ಚಳುವಳಿ ಕೂಡ ಆಗಿರುತ್ತದೆ. ಭಾರತವನ್ನು ಬಿಟ್ಟು ತೊಲಗಿ ಅಥವಾ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಕೂಡ ಆಗಿರುತ್ತದೆ. ನೆಕ್ಸ್ಟ್ 42ನೇ ಪ್ರಶ್ನೆ, ಅಭಿನವ ಭಾರತ ಎಂಬಂತ ಗುಪ್ತ ಕ್ರಾಂತಿಕಾರಿಗಳಾದಂಥ ಸಂಘವನ್ನು ಆಯೋಜನೆ ಮಾಡಿದವರು ಯಾರು ಸ್ನೇಹಿತರ? ಅಭಿನವ ಭಾರತ ಎಂಬಂತ ಗುಪ್ತ ಕ್ರಾಂತಿಕಾರಿಗಳ ಸಂಘವನ್ನು ಆಯೋಜನೆ ಮಾಡಿದವರು ಯಾರು ಅಂತ ನೋಡಿದ್ರೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ VD Savarkar ಸ್ನೇಹಿತರು. ಆಪ್ಷನ್ ಬಿ ವಿನಾಯಕ್ ದಾಮೋದರ್ ಸಾವರ್ಕರ್ ಮತ್ತು ವಿನಾಯಕ್ ಗಣೇಶ್ ರವರು ಈ ಒಂದು ಅಭಿನವ ಭಾರತ ಎಂಬಂಥ ಈ ಒಂದು ಗುಪ್ತರ ಕ್ರಾಂತಿಕಾರಿಗಳ ಸಂಘವನ್ನು ಕೂಡ ಆಯೋಜಿಸ್ತಾರೆ. ಎಷ್ಟರಲ್ಲಿ ಅಂತ ನೋಡಿದ್ರೆ 1904ರಂದು ಈ ಒಂದು ಸಂಘವನ್ನು ಕೂಡ ಕಟ್ಟಿರ್ತಾರೆ ಇವರು. ನೆಕ್ಸ್ಟ್ 43ನೇ ಪ್ರಶ್ನೆ, the Indian national army ಅಥವಾ INA ಯಾವ ದೇಶದಲ್ಲಿ 1943ರಲ್ಲಿ ರೂಪುಗೊಂಡಿತು ಅಂತ ಪ್ರಶ್ನೆ ಆಗಿರುತ್ತೆ ಸ್ನೇಹಿತರೆ. INA ಸ್ಥಾಪನೆಯಾದಂಥ ವರ್ಷ 1943 ಆಗಿರುತ್ತೆ. ಎಲ್ಲಿ ಅಂತ ಏನಾದರೂ ಪ್ರಶ್ನೆ ಕೇಳಲಾಗಿದ್ರೆ ಆಪ್ಷನ್ ಸಿ ಸಿಂಗಪೂರ್ ಸ್ನೇಹಿತರೆ. ಆಪ್ಷನ್ ಸಿ ಸಿಂಗಪೂರ್ನಲ್ಲಿ ಆಗಿರುತ್ತೆ. ಇದನ್ನ ಯಾರು ಮಾಡಿದರು ಅಂತ ಪ್ರಶ್ನೆ ಏನಾದರೂ ನಿಮಗೆ ಕೇಳಲಾಗಿದ್ರೆ INA ಅನ್ನ ಸ್ಥಾಪನೆ ಮಾಡಿದವರು ಯಾರು ಅಂತ ನೋಡಿದ್ರೆ ಸುಭಾಷ್ ಚಂದ್ರ ಬೋಸ್. ಸುಭಾಷ್ ಚಂದ್ರ ಬೋಸ್ ರವರು ಸಿಂಗಾಪುರ್ನಲ್ಲಿ INA ಅಂತಂದ್ರೆ ಇಂಡಿಯನ್ ನ್ಯಾಷನಲ್ ಆರ್ಮಿ ಎಂಬಂತ ಈ ಒಂದು ಸಂಘವನ್ನು ಕೂಡ ಕಟ್ತಾರೆ. ನೆಕ್ಸ್ಟ್ 44ನೇ ಪ್ರಶ್ನೆ, ಹೊಯ್ಸಳರ ಶಿಲ್ಪಕಲೆಯು ಕಂಡುಬರುವುದು ಎಲ್ಲಿ ಸ್ನೇಹಿತರೆ? ಹೊಯ್ಸಳರ ಶಿಲ್ಪಕಲೆಯು ಕಂಡುಬರುವುದು ಎಲ್ಲಿ ಅಂತ ಪ್ರಶ್ನೆ ಆಗಿರುತ್ತೆ. ಹೊಯ್ಸಳರ ಶಿಲ್ಪಕಲೆಯು ಆಪ್ಷನ್ ಎ ಹಳೇಬೀಡಿನಲ್ಲಿ ಕಂಡುಬರುತ್ತದೆ ಸ್ನೇಹಿತರೆ. ಆಪ್ಷನ್ ಎ ಹಳೇಬೀಡಿನಲ್ಲಿ ಕಂಡು ಬರುತ್ತದೆ. ನೆಕ್ಸ್ಟ್ ಇವರ ಒಂದು ರಾಜ ಲಾಂಛನ ಯಾವುದು ಅಂತಂದ್ರೆ ಹುಲಿಯನ್ನ ಕೊಲ್ಲುತ್ತಿರುವಂತ ಸ್ಥಳ ಕೂಡ ಆಗಿರುತ್ತದೆ. ನೆಕ್ಸ್ಟ್ 45ನೇ ಪ್ರಶ್ನೆ, ಶಂಕರಾಚಾರ್ಯರು ಪ್ರತಿಪಾದಿಸಿದಂಥ ಒಂದು ಸಿದ್ಧಾಂತ ಯಾವುದು ಸ್ನೇಹಿತರೆ? ಶಂಕರಾಚಾರ್ಯರು ಪ್ರತಿಪಾದಿಸಿದ ಸಿದ್ಧಾಂತ ಯಾವುದು ಅಂತ ಪ್ರಶ್ನೆ ಆಗಿರುತ್ತೆ. ಸರಿಯಾದಂಥ ಉತ್ತರ ಆಪ್ಷನ್ ಬಿ ಅದ್ವೈತ ಸಿದ್ಧಾಂತ. ಆಪ್ಷನ್ ಬಿ ಅದ್ವೈತ ಸಿದ್ಧಾಂತವನ್ನು ಶಂಕರಾಚಾರ್ಯರವರು ಪ್ರತಿಪಾದಿಸ್ತಾರೆ ಸ್ನೇಹಿತರೆ. ಪ್ರಮುಖವಾಗಿ ಶಂಕರಾಚಾರ್ಯರವರು ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿರುವಂಥ ಶಾರದಾ ಪೀಠವನ್ನು ಕೂಡ ಸ್ಥಾಪನೆ ಮಾಡ್ತಾರೆ ಇವರು. ನೆಕ್ಸ್ಟ್ ಇವರು ಶಾರದಾ ಪೀಠವನ್ನು ಸ್ಥಾಪನೆ ಮಾಡಿದವರು ಕೂಡ ಆಗಿರ್ತಾರೆ. ನೆಕ್ಸ್ಟ್ 46ನೇ ಪ್ರಶ್ನೆ, ಈ ಕೆಳಗಿನವರುಗಳಲ್ಲಿ ಆಧುನಿಕ ಕರ್ನಾಟಕದ ಹಿಂದುಳಿದ ವರ್ಗಗಳ ನೇತಾರ ಎಂದು ಯಾರನ್ನ ಕರೆಯುತ್ತಾರೆ ಸ್ನೇಹಿತರೆ? ಆಧುನಿಕ ಕರ್ನಾಟಕದ ಹಿಂದುಳಿದ ವರ್ಗಗಳ ನೇತಾರ ಎಂದು ಆಪ್ಷನ್ ಎ ಡಿ ದೇವರಾಜ್ ಅರಸ್ ರವರಿಗೆ ಕರೆಯಲಾಗುತ್ತೆ. ಆಪ್ಷನ್ ಎ ಡಿ ದೇವರಾಜ್ ಅರಸ್ ಸರಿಯಾದಂಥ ಉತ್ತರ ಕೂಡ ಆಗಿರುತ್ತೆ. ನೆಕ್ಸ್ಟ್ 47ನೇ ಪ್ರಶ್ನೆ, ದೇವನಾಂಪ್ರಿಯ ಎಂದು ಅಶೋಕನನ್ನ ವರ್ಣಿಸಿರುವಂಥ ಒಂದು ಕರ್ನಾಟಕದ ಶಿಲಾಶಾಸನ ಯಾವುದು ಸ್ನೇಹಿತರೆ? ದೇವನಾಂಪ್ರಿಯ ಅಶೋಕ ಎಂದು ವರ್ಣಿಸಿರುವಂಥ ಕರ್ನಾಟಕದ ಶಿಲಾಶಾಸನ ಯಾವುದು ಅಂತ ನೋಡಿದ್ರೆ ಆಪ್ಷನ್ ಸಿ ಮಸ್ಕಿ ಶಾಸನ ಸ್ನೇಹಿತರೆ. ಆಪ್ಷನ್ ಸಿ ಮಸ್ಕಿ ಶಾಸನದಲ್ಲಿ ದೇವನಾಂಪ್ರಿಯ ಅಶೋಕ ಎಂದು ಕೂಡ ಬಣ್ಣಿಸಲಾಗುತ್ತೆ ಅಥವಾ ವರ್ಣಿಸಲಾಗಿರುತ್ತದೆ. ನೆಕ್ಸ್ಟ್ 48ನೇ ಪ್ರಶ್ನೆ, ಇದು ಕೂಡ ಇಂಪಾರ್ಟೆಂಟ್ ಆದಂಥ ಪ್ರಶ್ನೆ ಆಗಿರುತ್ತೆ. ಗೀತಾ ಗೋವಿಂದ ಎಂಬಂಥ ಗ್ರಂಥವನ್ನ ರಚಿಸಿದವರು ಯಾರು ಸ್ನೇಹಿತರೆ? ಗೀತಾ ಗೋವಿಂದ ಎಂಬಂಥ ಗ್ರಂಥವನ್ನ ರಚಿಸಿದವರು ಯಾರು ಅಂತ ಪ್ರಶ್ನೆ ಆಗಿರುತ್ತದೆ. ಸರಿಯಾದಂಥ ಉತ್ತರ ಸ್ನೇಹಿತರೆ, ಇಲ್ಲಿ ನಿಮಗೆ ಎಲ್ಲ ಹೆಸರುಗಳು ಕೂಡ ಸೇಮ್ ಇದಾವೆ, ಹಾಗಾಗಿ ನೀವು ಕನ್ಫ್ಯೂಸ್ ಆಗಬಾರ್ದು. ಆಪ್ಷನ್ ಎ ಜಯದೇವ ಸರಿಯಾಗಿರುತ್ತೆ. ಜಯದೇವ, ಜಯಸಿಂಹ, ಜಯವಂತ ಮತ್ತು ಜಯಚಂದ್ರ ಅಂತ ಕೊಟ್ಟಿದ್ದಾರೆ. ಸರಿಯಾದಂಥ ಉತ್ತರ ಆಪ್ಷನ್ ಎ ಜಯದೇವ ಸರಿಯಾದಂಥ ಉತ್ತರವಾಗಿರುತ್ತದೆ. ನೆಕ್ಸ್ಟ್ 49ನೇ ಪ್ರಶ್ನೆ, ಮಾಂಟೆಗೋ ಚೇಮ್ಸ್ಫರ್ಡ್ ವರದಿಯನ್ನಾಧರಿಸಿ ಬ್ರಿಟಿಷ್ ಸಂಸತ್ತಿನ ಪಾಸಾದಂಥ ಮಸೂದೆಯನ್ನ ಹೀಗೆಂದು ಕರೆಯಲ್ಪಟ್ಟಿತು ಸ್ನೇಹಿತರೆ. ಮಾಂಟೆಗೋ ಚೇಮ್ಸ್ಫರ್ಡ್ ವರದಿಯನ್ನಾಧರಿಸಿ ಬ್ರಿಟಿಷ್ ಸಂಸತ್ತಿನಲ್ಲಿ ಪಾಸಾದಂಥ ಮಸೂದೆಯನ್ನ ಹೀಗೆಂದು ಕರೆಯಲಾಗುತ್ತದೆ ಅಂತ ಪ್ರಶ್ನೆ ಆಗಿರುತ್ತೆ. ಸರಿಯಾದಂಥ ಉತ್ತರ ಆಪ್ಷನ್ ಡಿ 1919ರ ಭಾರತ ಸರ್ಕಾರ ಕಾಯ್ದೆ ಸ್ನೇಹಿತರ. ಆಪ್ಷನ್ ಡಿ ಮಾಂಟೆಗೋ ಚೇಮ್ಸ್ಫರ್ಡ್ ಕಾಯ್ದೆ ಅಂತಂದ್ರೆ 1919ರ ಭಾರತ ಸರ್ಕಾರ ಕಾಯ್ದೆ ಸರಿಯಾದಂಥ ಉತ್ತರ ಕೂಡ ಆಗಿರುತ್ತದೆ. ನೆಕ್ಸ್ಟ್ 50ನೇ ಪ್ರಶ್ನೆಯ ಕಡೆಗೆ ಬರೋದಾದ್ರೆ, ಈ ಕೆಳಗಿನವುಗಳಲ್ಲಿ ಯಾವುದನ್ನ ಸಾಧಿಸುವ ಒಂದು ಕಾಗೋಡು ಸತ್ಯಾಗ್ರಹದ ಗುರಿಯಾಗಿತ್ತು ಸ್ನೇಹಿತರೆ? ಕಾಗೋಡು ಸತ್ಯಾಗ್ರಹದ ಗುರಿ ಏನಾಗಿತ್ತು ಅಂತ ಪ್ರಶ್ನೆ ಆಗಿರುತ್ತೆ. ಈ ಒಂದು ಪ್ರಶ್ನೆಗೆ 50ನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರವನ್ನ ಯಾವುದೆಲ್ಲ ವಿದ್ಯಾರ್ಥಿಗಳು ವಿಡಿಯೋಸ್ನ ನೋಡ್ತಾ ಇದ್ರ ಸರಿಯಾದಂಥ ಉತ್ತರವನ್ನ ಕಮೆಂಟ್ ಮಾಡಿ ತಿಳಿಸ್ಬೇಕಾಗಿರುತ್ತೆ. ನಮ್ಮ ಹಿಂದಿನ ವಿಡಿಯೋದಲ್ಲಿ ಕೊನೆಯ ಪ್ರಶ್ನೆಗೆ ಸರಿಯಾದಂಥ ಉತ್ತರವನ್ನ ಕಮೆಂಟ್ ಮಾಡಿದಂಥ ಎಲ್ಲ ಸ್ನೇಹಿತರಿಗೂ ಕೂಡ ನಮ್ಮ ಚಾನಲ್ ಕಡೆಯಿಂದ ಧನ್ಯವಾದಗಳನ್ನು ತಿಳಿಸ್ತಾ, ನೀವೇನಾದರೂ police constable, PSI, PDO, SDA, FDA, ಗ್ರಾಮ ಲೆಕ್ಕಿಗ ಮತ್ತು SSC ಹುದ್ದೆಗಳ ಎಕ್ಸಾಮ್ ಪ್ರಿಪರೇಷನ್ ಮಾಡ್ಕೊತಾ ಇದ್ದರೆ ನಮ್ಮ ಚಾನಲ್ಗೆ ಹಿಂದೆ ಸಬ್ಸ್ಕ್ರೈಬ್ ಮಾಡಿಕೊಂಡು 6ನೇ ತರಗತಿಯಿಂದ 12ನೇ ತರಗತಿವರೆಗೆ ಇರುವಂಥ ಎಲ್ಲ ಸರ್ಕಾರಿ ಪಠ್ಯಪುಸ್ತಕಗಳ ವಿಡಿಯೋ ಸರಣಿಯನ್ನು ಕೂಡ ನೋಡ್ಕೊಳ್ಳಿ. ಸ್ನೇಹಿತರೆ, ನಮ್ಮ ಇವತ್ತಿನ ಈ ಒಂದು ಕ್ಲಾಸ್ ನಿಮಗೆ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ತಿಳ್ಕೊತ ವಿಡಿಯೋನ ಲೈಕ್ ಮಾಡಿ ಮತ್ತು ಈ ಒಂದು ಮಾಹಿತಿಯನ್ನು ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡೋದ್ರ ಮೂಲಕ ಇನ್ನಿತರ ಹೆಚ್ಚಿನ ಕಲಿಕೆಗಾಗಿ ಹಿಂದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀವಿ ಸ್ನೇಹಿತರೆ.